ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತ ಪ್ರವಾಸ ಕೈಗೊಂಡಿರೋ Oman Sultan Haitham bin tariq ಪ್ರಧಾನಿ Modi ಮೀಟ್ ಆಗಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಪ್ರಧಾನಿ Modi, ಭಾರತ Oman ನಡುವಿನ ಸಮಗ್ರ ಆರ್ಥಿಕ ಪಾಲುದಾರಿಕೆಗಾಗಿ ಮುಕ್ತ ವ್ಯಾಪಾರ ಒಪ್ಪಂದದ ಬಗ್ಗೆ, ಅಂದರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಬಗ್ಗೆ ಎರಡು ಸುತ್ತಿನ ಮಾತುಕತೆ ಸಕ್ಸಸ್ಫುಲ್ ಆಗಿ ಮುಗ್ದಿದೆ, ಬಹಳ ಖುಷಿಯಾಗಿದೆ ನಮಗೆ ಅಂತ ಹೇಳಿದ್ದಾರೆ. ಎರಡು ದೇಶಗಳ ಭವಿಷ್ಯಕ್ಕಾಗಿ ಹತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಹಕಾರವನ್ನು ತುಂಬ ಚೆನ್ನಾಗಿ ಮಾಡ್ಕೊಳ್ಳೋಕೆ ನಾವು ದೃಢ ನಿರ್ಧಾರ ಮಾಡಿದ್ದೀವಿ ಹಾಗೂ ಅನೇಕ ವಿಚಾರಗಳ ಬಗ್ಗೆ ಒಮ್ಮತದಿಂದ ನಾವು ಡಿಸ್ಕಸ್ ಮಾಡಿದ್ದೀವಿ. ಶೀಘ್ರದಲ್ಲಿ ಎರಡು ದೇಶಗಳು ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸೈನ್ ಹಾಕಲಿವೆ ಅಂತ Modi ಹೇಳಿದ್ದಾರೆ. ಆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆಗಿಬಿಟ್ರೆ ಭಾರತ ಮತ್ತು Oman ನಡುವೆ ವ್ಯಾಪಾರಕ್ಕೆ ಯಾವುದೇ ಕಟ್ಟಡಗಳಿರೋದಿಲ್ಲ ಅಥವಾ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಉಭಯ ದೇಶಗಳ ನಾಯಕರ ಈ ಭೇಟಿಯಲ್ಲಿ ಅಕ್ರಮ ಹಣ ವರ್ಗಾವಣೆ ಮತ್ತು ಭಯೋತ್ಪಾದನೆಗೆ ಹಣಕಾಸು ಕೊಡುವ ವಿಚಾರವನ್ನ ತಡಿಬೇಕು, ಈ ಎಲ್ಲ ವಿಚಾರಕ್ಕೆ ಹಾಗೆ ಗುಪ್ತಚರ ಮಾಹಿತಿ ಹಂಚಿಕೆ ಸೇರಿ ಒಟ್ಟು ಆರು ಅಗ್ರಿಮೆಂಟ್ಗಳಿಗೆ ಸೈನ್ ಹಾಕಲಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಅರಬ್ Gulf ಪ್ರದೇಶದಲ್ಲಿ ಭಾರತಕ್ಕೆ ಅತ್ಯಂತ ಹತ್ತಿರದ ನೇಬರ್ ಕಂಟ್ರಿ Oman. Oman ಇರೋ ಭೌಗೋಳಿಕ ಲೊಕೇಶನ್ ಕೂಡ ಬಹಳ ಬಹಳ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್. ಅರಬ್ಬಿ ಸಮುದ್ರದ ಉದ್ದಕ್ಕೂ Oman ಅನೇಕ ಪ್ರಮುಖ ಬಂದರುಗಳನ್ನು ಹೊಂದಿದೆ. Gulf of Oman, Persian Gulf, Gulf of Aden ತನಕವೂ ಪ್ರಭಾವ ಬೀರುವ ತರದ ಜಾಗದಲ್ಲಿ Oman ಇದೆ. ಹೀಗಾಗಿ ಇಂಥ ದೇಶದೊಂದಿಗೆ ಉತ್ತಮ ಸಂಬಂಧ ಇಟ್ಕೊಳ್ಳೋದು ಜಗತ್ತಿನ ಯಾವುದೇ ರಾಷ್ಟ್ರಕ್ಕೂ ಇಂಪಾರ್ಟೆಂಟ್ ಆಗುತ್ತೆ. ಭಾರತ ಮೊದಲಿಂದಲೂ ಒಮಾನ್ನ ರಾಜಮನೆತನದೊಂದಿಗೆ ಬಹಳ ಒಳ್ಳೆ ಸಂಬಂಧ ಹೊಂದಿದೆ. ಹಾಗೆ ಸೌದಿ, ಯು ಎ ಇ ಜೊತೆಗೂ ಭಾರತಕ್ಕೆ ಒಳ್ಳೆ ಫ್ರೆಂಡ್ಶಿಪ್ ಇದೆ. So Oman, Saudi, U A E ಈ ಮೂರು ಫ್ರೆಂಡ್ಶಿಪ್ ಸೇರಿದಾಗ ಭಾರತಕ್ಕೆ ಈ Gulf ಭಾಗದಲ್ಲಿ ಒಳ್ಳೆ ಅಡ್ವಾಂಟೇಜ್ ಸಿಗತ್ತೆ, ಫ್ರೆಂಡ್ಲಿ ವಾತಾವರಣ ಸಿಗತ್ತೆ. ಸುಲ್ತಾನ್ ಕಬೂಸ್ ಕೂಡ ಭಾರತದ ಪರ ಇದ್ರು. ಭಾರತದ ಕಂಪನಿಗಳಿಗೆ, ಉದ್ಯೋಗಿಗಳಿಗೆ ಮುಕ್ತ ಆಹ್ವಾನ ಕೊಟ್ಟಿದ್ರು. ಜೊತೆಗೆ ಒಮಾನ್ಗೆ ಬೇಕಾದ ಸರಕು ಸಾಮಗ್ರಿಗಳನ್ನ ಭಾರತದಿಂದ ತರಿಸ್ಕೊಳ್ಳೋಕೆ ಪ್ರೋತ್ಸಾಹ ಕೊಟ್ಟಿದ್ರು. ಇದರ ಪರಿಣಾಮ ದೊಡ್ಡ ಪ್ರಮಾಣದ ಭಾರತ ಮೂಲದ ಜನ ಒಮಾನ್ನಲ್ಲಿ ಜೀವನ ಕಂಡುಕೊಂಡಿದ್ದಾರೆ. ಸುಮಾರು ಏಳು ಲಕ್ಷ ಭಾರತ ಮೂಲದವರು ಒಮಾನ್ನಲ್ಲಿದ್ದಾರೆ. ಒಮಾನ್ನ ಟೋಟಲ್ ಪಾಪ್ಯುಲೇಷನ್ ನಲವತ್ತಾರು ಲಕ್ಷ.
ಸುಲ್ತಾನ್ ಕಬೂಸ್ ತೀರ್ಕೊಂಡ ಮೇಲೆ ಸುಲ್ತಾನ್ Haitham bin tariq ಗೆ ಜನವರಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪಟ್ಟಾಭಿಷೇಕ ಆಗಿತ್ತು. ಅದಾದ ಬಳಿಕ ಈಗ ಭಾರತಕ್ಕೆ ಮೊದಲ ಸ್ಟೇಟ್ ವಿಸಿಟ್ ಮೇಲೆ ಬಂದಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಪಿ ಎಂ Modi Oman ಗೆ ಭೇಟಿ ಕೊಟ್ಟಿದ್ರು. ಆಗ ಹಲವಾರು ಮಹತ್ವದ ವ್ಯಾಪಾರಿ ರಕ್ಷಣಾ ಒಪ್ಪಂದಗಳನ್ನು ಮಾಡಿಕೊಳ್ಳಲಾಗಿತ್ತು. ನಿಮ್ಗೆ ಗೊತ್ತಿರಲಿ, Oman ನಲ್ಲಿ ಭಾರತದ ಮೂರು ನೌಕಾನೆಲೆಗಳಿವೆ ಹಾಗೂ ಒಂದು ವಾಯುನೆಲೆ ಇದೆ. Oman ಭಾರತದ ಮಧ್ಯೆ ವರ್ಷಕ್ಕೆ ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿ ಹತ್ತತ್ರ ವ್ಯಾಪಾರ ವಹಿವಾಟು ನಡೆಯುತ್ತೆ. Oman ಭಾರತಕ್ಕೆ ಕಚ್ಚಾ ತೈಲ ಕೊಡುತ್ತೆ. Oman ಉತ್ಪಾದಿಸುವ ತೈಲಕ್ಕೆ ಭಾರತವೇ ಎರಡನೇ ಅತಿದೊಡ್ಡ ಖರೀದಿದಾರ. ಮೊದಲ ಸ್ಥಾನದಲ್ಲಿ ಅಫ್ಕೋರ್ಸ್ ಚೈನಾ ಇದೆ. ಈಗ Oman ಮತ್ತು ಭಾರತದ ನಡುವೆ ಸಮುದ್ರದ ಆಳದಲ್ಲಿ ಪೈಪ್ಲೈನ್ ಹಾಕಿ ಗ್ಯಾಸ್ನ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡೋಕ್ಕೂ ಪ್ಲಾನ್ ಮಾಡ್ತಾ ಇದ್ದಾರೆ. ಇದೊಂದು ವೇಳೆ ಆದರೆ ಸುಮಾರು ಸಾವಿರದ ನಾನ್ನೂರು ಕಿಲೋಮೀಟರ್ ಉದ್ದ ಇರುತ್ತೆ. ಈಗ ನಮಗೆ ಈ ಭಾಗದಲ್ಲಿ ಸೌದಿ, ಯು ಎ ಇ ಫ್ರೆಂಡ್ಸ್ ಇರ್ಬೋದು. ಆದರೆ ಕೋಲ್ಡ್ ವಾರ್ ಟೈಮ್ನಲ್ಲಿ ಹಾಗೂ ನಂತರದ ಟೈಮ್ನಲ್ಲೂ ಆಲ್ಮೋಸ್ಟ್ ಎಲ್ಲ ಅರಬ್ ದೇಶಗಳು ಭಾರತಕ್ಕೆ ಬಾಗಿಲು ಹಾಕಿದ್ವು. ಎಲ್ಲರೂ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇದ್ರು. ಅಂಥ ಟೈಮ್ನಲ್ಲೂ ನಮ್ಮ ಜೊತೆಗೆ ಒಳ್ಳೆ ಸಂಬಂಧ ಇಟ್ಕೊಂಡಿದ್ದ ಏಕೈಕ Gulf ರಾಷ್ಟ್ರ ಅಂದರೆ ಅದು ಈ Oman. ಈಗಲೂ ಆಗಲೂ ಈ ಸಂಬಂಧ ಏರಿಳಿತ ಆಗಿಲ್ಲ, ಒಂದೇ ರೀತಿ ಒಳ್ಳೆ ರೀತಿಲಿ ಹೋಗ್ತಾ ಇದೆ, ಒಳ್ಳೆ ಟ್ರಸ್ಟ್ ಇದೆ. ಹಾಗಾಗಿನೇ Oman ಸುಲ್ತಾನಂಗೆ ಭಾರತ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡಿದೆ. ರಾಷ್ಟ್ರಪತಿ ಭವನಕ್ಕೆ ನೇರವಾಗಿ ಕರ್ಕೊಂಡೋಗಿ ಅಲ್ಲಿ ಗೌರವವನ್ನು ಕೊಟ್ಟಿದ್ದಾರೆ. ವಿಶೇಷ ಅತಿಥಿಯಂತೆ ಭಾರತ ಟ್ರೀಟ್ ಮಾಡಿದೆ. ಸದಾ ಜಗಳ ಆಗೋ Gulf ಪ್ರದೇಶದಲ್ಲಿದ್ದರೂ ಕೂಡ Oman ಯಾವಾಗಲೂ ಶಾಂತಿಯಿಂದ ಕೂಲ್ ಆಗಿರುತ್ತೆ. ಇರಾನ್ ಅಮೆರಿಕಗಳ ಸಂಘರ್ಷ ತಡೆಯೋಕೆ ಮಧ್ಯಸ್ಥಿಕೆ ವಹಿಸುತ್ತೆ. ಅರಬ್ ಕತರ್ ಸಂಘರ್ಷದಲ್ಲಿ ತಟಸ್ಥವಾಗಿರುತ್ತೆ. ಇಸ್ರೇಲ್ ಜೊತೆಗೆ ಮಾತಾಡುತ್ತೆ. ಯಾರ ಕಣ್ಣಿಗೂ ಕೈ ಹಾಕಕ್ಕೆ ಹೋಗಲ್ಲ, ಎಲ್ಲರೊಂದಿಗೂ ಒಳ್ಳೆ ರೀತಿಲಿರುತ್ತೆ. ಭಾರತಕ್ಕೆ ಬೇಕಾಗಿರೋದು ಕೂಡ ಇಂಥವರೇ ಕೂಲ್ ಹೆಡೆಡ್ ಫ್ರೆಂಡ್ಸ್. ತಲೆಬಿಸಿ ಪಾರ್ಟಿಗಳು ಫ್ರೆಂಡ್ಸ್ ಇದ್ದಷ್ಟು ನಮ್ಮ ತಲೆಬಿಸಿನೂ ಜಾಸ್ತಿ ಮಾಡ್ತಾರವರು. ಆಫ್ರಿಕಾದ Sudan ನಲ್ಲಿ ಮತ್ತೆ ಹಿಂಸಾಚಾರ ಭುಗಿಲೆದ್ದಿದೆ. Sudan ನ ಸೇನೆ ಹಾಗೂ ಅರಸೇನಾ ಪಡೆ ರ್ಯಾಪಿಡ್ ಸಪೋರ್ಟ್ ಫೋರ್ಸ್ ಜೊತೆಗಿನ ಘರ್ಷಣೆ ತೀವ್ರಗೊಂಡಿದೆ. ಶುಕ್ರವಾರ ಅರೆಸೇನಾ ಪಡೆಯ ನಿಯಂತ್ರಣದಲ್ಲಿದ್ದ ಅಲ್ ಜಜೀರಾ ರಾಜ್ಯದ ರಾಜಧಾನಿ ವಾದ್ ಮದಾನಿಯನ್ನ ಸಶಸ್ತ್ರ ಪಡೆಗಳು ವಶಪಡಿಸಿಕೊಂಡಿವೆ. ಈ ಹಿನ್ನೆಲೆಯಲ್ಲಿ ಅಲ್ಲಿನ ನಾಗರಿಕರು ಹಾಗೂ ಪರಿಹಾರ ಕಾರ್ಯಕ್ರಮಗಳನ್ನು ನಡೆಸುತ್ತಿರುವ ಸಿಬ್ಬಂದಿಗೆ ಅಪಾಯ ಇದೆ ಅಂತ ಅಮೆರಿಕ ವಾರ್ನಿಂಗ್ ಕೊಟ್ಟಿದೆ. ಅಲ್ಲದೆ ಮುಂಬರೋ ಅಪಾಯಗಳನ್ನು ತಡೆಯೋಕೆ ಆರ್ ಎಸ್ ಎಫ್ ತನ್ನ ಕಾರ್ಯಾಚರಣೆಗಳಿಗೆ ಬ್ರೇಕ್ ಹಾಕಬೇಕು ಅಂತ ಅಮೆರಿಕ ಸ್ಟೇಟ್ ಡಿಪಾರ್ಟ್ಮೆಂಟ್ ಆಗ್ರಹ ಮಾಡಿದೆ. ವಿಶ್ವಸಂಸ್ಥೆ ಕೂಡ ತನ್ನ ನೆರವು ಕಾರ್ಯಾಚರಣೆಗಳನ್ನು ಸ್ಟಾಪ್ ಮಾಡಿದೆ. ಅಂದ ಹಾಗೆ ಈ ವಾದ್ ಮದಾನಿ ನಗರದಲ್ಲಿ ಎಂಬತ್ತಾರು ಸಾವಿರಕ್ಕೂ ಅಧಿಕ ನಿರಾಶ್ರಿತರಿಗೆ ಆಶ್ರಯ ಕೊಡಲಾಗಿತ್ತು. ಒಟ್ಟಾರೆ ಅಲ್ ಜಜೀರಾ ರಾಜ್ಯದಲ್ಲಿ ಐದು ಲಕ್ಷಕ್ಕೂ ಅಧಿಕ ನಿರಾಶ್ರಿತರು ಆಶ್ರಯ ಪಡೆದಿದ್ದಾರೆ. ಕಳೆದ ಏಪ್ರಿಲ್ನಿಂದ Sudan ಸೇನಾ ಮುಖ್ಯಸ್ಥ ಅಬ್ದೆಲ್ ಫತೆ ಅಲ್ ಬುರಾ ಹಾಗೂ ಮಾಜಿ ಆರ್ ಎಫ್ ಅಧಿಕಾರಿ ಮೊಹಮ್ಮದ್ ಹಮ್ದಾನ್ ದಾಗ್ಲೋ ಪಡೆಗಳ ನಡುವಿನ ಸಂಘರ್ಷದಲ್ಲಿ ಹನ್ನೆರಡು ಸಾವಿರಕ್ಕೂ ಅಧಿಕ ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಒಂದೇ ದೇಶದ ಎರಡು ಪಡೆಗಳು ಮದವೇರಿದ ಗೂಳಿಗಳಂತೆ ಹೋರಾಡ್ತಿದ್ದಾರೆ, ಬಡಿದಾಡ್ತಿದ್ದಾರೆ. ಈ ಪ್ರಕ್ರಿಯೆಯಲ್ಲಿ Sudan ಅನ್ನೋ ನೊಂದ ಬೆಂದ ದೇಶ ಮತ್ತಷ್ಟು ಹರಿದು ಹೋಗ್ತಾ ಇದೆ. ವಿಚಿತ್ರ ಯುದ್ಧ ಇದು. ದೇಶವನ್ನ ಕಾಪಾಡಬೇಕಾದ ಸೇನಾಪಡೆಗಳು ಎರಡು ಬಣ ಆಗಿ ಅವರವರೇ ಹೊಡ್ಕೊಂಡು ದೇಶವನ್ನ ಹರಿದು ಹಾಕ್ತಿದ್ದಾರೆ. ದಕ್ಷಿಣ ಚೀನಾ ಸಮುದ್ರದಲ್ಲಿ ಆಗಾಗ ತನ್ನ ಪುಂಡಾಟ ತೋರಿಸೋ ಚೀನಾದ ಆಧಿಪತ್ಯದ ಮನಸ್ಥಿತಿಗೆ ಟಕ್ಕರ್ ಕೊಡೋಕೆ Japan, Asean ರಾಷ್ಟ್ರಗಳು ಮತ್ತೊಮ್ಮೆ ಜೊತೆಯಾಗಿವೆ. ಭಾನುವಾರ ಈ ರಾಷ್ಟ್ರಗಳು ತಮ್ಮ ಐವತ್ತು ವರ್ಷಗಳ ಸಂಬಂಧದ ಸಂಕೇತವಾಗಿ ಸ್ಪೆಷಲ್ ಸಮ್ಮೇಳನವೊಂದನ್ನ ಹಮ್ಮಿಕೊಂಡಿದ್ದಾರೆ. ಟೋಕಿಯೋದಲ್ಲಿ ಈ ಕಾರ್ಯಕ್ರಮ ದಕ್ಷಿಣ ಚೀನಾ ಸಮುದ್ರದಲ್ಲಿನ ಹೆಚ್ಚಿನ ಭದ್ರತೆ ವಿಚಾರವಾಗಿ ಚರ್ಚೆ ಮಾಡ್ತಾರೆ. Libya ದಲ್ಲಿ ಭಾರೀ ಜಲದುರಂತ ಉಂಟಾಗಿದೆ. ಹಡಗು ಮುಳುಗಡೆಯಾಗಿ ಮಕ್ಕಳು, ಮಹಿಳೆಯರು ಸೇರಿ ಅರವತ್ತೊಂದು ಮಂದಿ ನೀರಲ್ಲಿ ಕಾಣೆಯಾಗಿದ್ದಾರೆ. ಹಡಗಲ್ಲಿ ಎಂಬತ್ತಾರು ಜನ, ಒಂದು ಸಣ್ಣ ನೌಕೆ ಇದು, ಇದರಲ್ಲಿ ಎಂಬತ್ತಾರು ಜನ ಹೋಗ್ತಾ ಇದ್ರು. ಆಫ್ರಿಕಾದಿಂದ ಯುರೋಪ್ನತ್ತ ಅಕ್ರಮ ವಲಸಿಗರು ಇಲ್ಲಿಂದ ಹೋಗ್ತಾರೆ. Libya ದಿಂದ ಆಫ್ರಿಕಾದ ಉತ್ತರ ಭಾಗದಲ್ಲಿರೋ ರಾಷ್ಟ್ರಗಳಿಂದ ಈ ರೀತಿ ಎಲ್ಲ ಹೋಗ್ತಾರೆ. ಈ ರೀತಿ Libya ದಿಂದ ವಲಸಿಗರು ಹಡಗಿನಲ್ಲಿ ಹೋಗ್ತಾ ಇದ್ದ ವೇಳೆ ಜ್ವಾರಾ ನಗರದ ಬಳಿ ಈ ದೋಣಿ ದುರಂತ ಉಂಟಾಗಿದೆ. ಕುವೈತ್ ರಾಜ Amir Sheikh Nawaf Al Ahmad Al Jaber Al Sabah ಶನಿವಾರ ನಿಧನ ಹೊಂದಿದ್ದಾರೆ. ಎಂಬತ್ತಾರು ವರ್ಷದ ಈ ಅಮೀರ್ ನಿಧನಕ್ಕೆ ಪ್ರಧಾನಿ Modi ಸಂತಾಪ ಸೂಚಿಸಿದ್ದಾರೆ. ಕುವೈತ್ ಅಮೀರ್ರ ಸಾವು ದುರ್ದೈವದ ಸಂಗತಿ. ಕುವೈತ್ ರಾಜಮನೆತನ ಹಾಗೂ ಅಲ್ಲಿನ ಜನತೆಯ ಲೀಡರ್ ಆಗಿದ್ದ ಅಮೀರ್ ಶೇಖ್ ನವಾಫ್ರ ಆತ್ಮಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಪಿಎಂ Modi ಹೇಳಿದ್ದಾರೆ. ಬಾಂಗ್ಲಾ ರಾಜಧಾನಿ ಢಾಕಾದಲ್ಲಿ ಪ್ರಧಾನಿ Sheik haseena ರಾಜೀನಾಮೆಗೆ ಆಗ್ರಹಿಸಿ ಸಾವಿರಾರು ಜನ ಪ್ರತಿಭಟಿಸ್ತಾ ಇದ್ದಾರೆ. ಜನವರಿ ಏಳಕ್ಕೆ ಬಾಂಗ್ಲಾದಲ್ಲಿ ಸಾರ್ವತ್ರಿಕ ಚುನಾವಣೆ, ಅದರಿಂದ Sheik haseena ರಾಜೀನಾಮೆ ಕೊಟ್ಟು ತಟಸ್ಥ ಸರ್ಕಾರದ ಅಡಿಯಲ್ಲಿ ಚುನಾವಣೆ ಆಗಬೇಕು ಅಂತ Bangladesh ನ್ಯಾಷನಲ್ ಪಾರ್ಟಿ ಬೆಂಬಲಿಗರು ಆಗ್ರಹ ಮಾಡಿದ್ದಾರೆ. ಅಲ್ಲದೆ ಶನಿವಾರ ಬಾಂಗ್ಲಾ ವಿಮೋಚನಾ ದಿನ ಕೂಡ ಹೌದು. ಇದೇ ದಿನ ರ್ಯಾಲಿ ನಡೆಸಿ ಬಿಎನ್ಪಿ ನಾಯಕರನ್ನ ಬಂಧಿಸಿರೋ ಕ್ರಮದ ವಿರುದ್ಧ ಪ್ರತಿಭಟಿಸಲಾಗಿದೆ. ಅಮೆರಿಕ ಅಧ್ಯಕ್ಷರಾಗಿ ರಷ್ಯಾ ಬಗ್ಗೆ ಒಳ್ಳೆ ಒಪಿನಿಯನ್, ರಚನಾತ್ಮಕ ಮೈಂಡ್ಸೆಟ್ ಇರೋ ವ್ಯಕ್ತಿ ಬರಬೇಕು, ಅಮೆರಿಕನ್ ಪ್ರೆಸಿಡೆಂಟ್ ಆಗಿ ನಮ್ಮ ಪರ ಇರೋರು ಬರಬೇಕು ಅನ್ನೋ ರೀತಿಯಲ್ಲಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಮೆರಿಕ ಅಧ್ಯಕ್ಷ ಆಗೋರಿಗೆ ದ್ವಿಪಕ್ಷೀಯ ಮಾತುಕತೆಯ ಇಂಪಾರ್ಟೆನ್ಸ್ ಗೊತ್ತಿರಬೇಕು, ರಷ್ಯಾ ಬಗ್ಗೆ ಚೂರು ಒಳ್ಳೆ ಒಪಿನಿಯನ್ ಇರಬೇಕು ಅವರಿಗೆ, ರಷ್ಯಾದ ಇಂಟ್ರೆಸ್ಟ್ಗಳನ್ನ ಕನ್ಸಿಡರ್ ಮಾಡಬೇಕು, ಅಂಥವರೊಂದಿಗೆ ಕೆಲಸ ಮಾಡೋಕೆ ಪುಟಿನ್ ರೆಡಿ ಅಂತ ರಷ್ಯಾ ಹೇಳಿದೆ. ಡೊನಾಲ್ಡ್ ಟ್ರಂಪ್ ಪ್ರೆಸಿಡೆಂಟ್ ಆದಮೇಲೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯುಕ್ರೇನ್ ಬಿಕ್ಕಟ್ಟು ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೇನು ಹೇಳ್ತೀರಾ ಕೇಳಿದಕ್ಕೆ, ಅಷ್ಟು ಸುಲಭವಾಗಿ ಸಾಲ್ವ್ ಆಗೋ ಸಮಸ್ಯೆ ಅಲ್ಲ, ಬಹಳ ಕಾಂಪ್ಲಿಕೇಟೆಡ್ ಸಮಸ್ಯೆ ಅಂತ ರಷ್ಯಾ ಹೇಳಿದೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮತ್ತೊಮ್ಮೆ ಹಮಾಸ್ ವಿರುದ್ಧ ಗುಡುಗಿದ್ದಾರೆ. ಹಮಾಸ್ ವಿರುದ್ಧದ ನಮ್ಮ ಹೋರಾಟ ನಮ್ಮ ಅಸ್ತಿತ್ವಕ್ಕೆ ಸಂಬಂಧಪಟ್ಟಿದೆ. ಅಂತಾರಾಷ್ಟ್ರೀಯ ಒತ್ತಡ ಏನಿದ್ರೂ ಕೂಡ ನಾವು ಕೇರ್ ಮಾಡಲ್ಲ, ನಮ್ಮ ಒಳಿತಿಗಾಗಿ ಈ ಯುದ್ಧ ಮಾಡೋ ಅನಿವಾರ್ಯತೆ ಇದೆ ಅಂತ ಮತ್ತೊಮ್ಮೆ ಕ್ಲಿಯರ್ ಆಗಿ ಹೇಳಿದ್ದಾರೆ. ಮತ್ತೊಂದು ಕಡೆ ರಷ್ಯಾ ಯುಕ್ರೇನ್ ಕದನದ ವಿಚಾರಕ್ಕೆ ಬಂದರೆ, ಚಳಿಗಾಲದ ಕಷ್ಟದ ಸಮಯಗಳು ಬರ್ತಿರೋ ಟೈಮ್ನಲ್ಲೇ ಯುಕ್ರೇನ್ನ ವಿದ್ಯುತ್ ಪೂರೈಕಾ ಕೇಂದ್ರಗಳ ಮೇಲೆ ರಷ್ಯಾ ದಾಳಿ ಮಾಡಿದೆ. ಶನಿವಾರ ಯುಕ್ರೇನ್ ರಾಜಧಾನಿ ಕಿಯವ್ ಹಾಗೂ ಇತರ ನಗರಗಳಲ್ಲಿ ಮೂವತ್ತು ರಷ್ಯನ್ ಡ್ರೋನ್ಗಳನ್ನು ಹೊಡೆದುರುಳಿಸಲಾಗಿದೆ ಅಂತ ಯುಕ್ರೇನ್ ಕೂಡ ಹೇಳಿದೆ. ಮತ್ತೊಂದು ಕಡೆ ಸಿಂಗಪುರ್ನಲ್ಲಿ ಕೊರೋನಾ ಪ್ರಕರಣಗಳು ಹೆಚ್ಚಾಗ್ತವೆ. ಕಳೆದ ವಾರ ಮೂವತ್ತೆರಡು ಸಾವಿರ ಇದ್ದ ಕೇಸ್ಗಳ ಸಂಖ್ಯೆ ಈಗ ಐವತ್ತಾರು ಸಾವಿರಕ್ಕೆ ಹೋಗಿದೆ. ಅಂದ್ರೆ ಕಳೆದ ಒಂದು ವಾರದ ಅವಧಿಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ರೈಸ್ ಆಗಿದೆ. ಜಗತ್ತಿನ ಕೊರೋನಾ ಹಾಟ್ಸ್ಪಾಟ್ ಆಗ್ತಾ ಇದೆ ಸಿಂಗಪುರ್ನ ಪುಟಾಣಿ ರಾಷ್ಟ್ರ. ಇನ್ನೊಂದು ಕಡೆ ಕೊರೋನಾದ ಹೊಸ ರೂಪಾಂತರಿ ಜೆ ಎನ್ ಒನ್ ಚೀನಾದಲ್ಲೂ ಕಾಣಿಸಿಕೊಂಡಿದ್ದು, ಹೊಸದಾಗಿ ಏಳು ಪ್ರಕರಣಗಳು ವರದಿಯಾಗಿವೆ ಈ ತರದ್ದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.